ಹಾಯ್ ಎಲ್ರಿಗೂ, ನಾನು ನಿಮ್ಮ ಟೆಕ್ಕಿ ಕನ್ನಡತಿ ರಮ್ಯಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಈ ಪುಟ್ಟ ಪ್ರಪಂಚಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಈಗ ನಾನು ಮಾಡ್ತಾ ಇರೋದು ಒಂದು ಸ್ಪೆಷಲ್ ಪಾಯಸ. ಅದಕ್ಕೆ ಫಸ್ಟ್ ನಾವು ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೊಳ್ಳೋಣ. ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಇವತ್ತು ಡ್ರೈ ಫ್ರೂಟ್ಸ್ನ ಇದು ಫ್ರೈ ಮಾಡ್ಕೊಳ್ಳುವಾಗ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಫಸ್ಟ್ ನಾನು ಇದರಲ್ಲಿ ಒಂದು ಸ್ವಲ್ಪ ಈ ಥರ ಕಟ್ ಮಾಡ್ಕೊಂಡಿರೋ ಗೋಡಂಬಿ ಮತ್ತು ಬಾದಾಮಿನ ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪನೇ ಸ್ವಲ್ಪ ಮಾಡೋದು, ತುಂಬ ಸ್ಪೆಷಲ್ ಆದಂಥ ಖೀರು. ಸೊ ಇದನ್ನು ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಜಾಸ್ತಿ ಏನು ಬೇಕಾಗಲ್ಲ, ನೋಡ್ಕೊಂಡು ಮಾಡ್ಕೊಳ್ಳೋಣ, ಜಾಸ್ತಿ ಜಾಸ್ತಿ ಮಾಡ್ಕೊಳ್ಳೋದು ಬೇಡ. ನಾನು ಆವಾಗಲೇ ಹೇಳ್ದಂಗೆ ಜಾಸ್ತಿ ಬೇಡ, ಒಂದು ಸ್ವಲ್ಪ ಫ್ರೈ ಆದರೆ ಸಾಕು. ತುಪ್ಪದಲ್ಲಿ ಬಿಸಿ ಆದರೆ ಸಾಕಾಗತ್ತೆ. ಹಸಿ ವಾಸನೆ ಡ್ರೈ ಫ್ರೂಟ್ಸ್ಗಾಗಲಿ ಕಡಲೆ ಬೀಜಕ್ಕಾಗಲಿ ಒಂದು ಸ್ವಲ್ಪ ಹಸಿ ವಾಸನೆ ಇರುತ್ತೆ, ಆ ಹಸಿ ವಾಸನೆ ಹೋದರೆ ಸಾಕಾಗತ್ತೆ. ಸೊ ಇಷ್ಟು ಫ್ರೈ ಮಾಡಿಕೊಂಡು ಇದನ್ನು ತೆಗೆದಿಟ್ಕೊಳ್ಳೋಣ. ಈಗ ಅದೇ ಬಾಣಲೆಗೆ ಒಂದು ಸ್ವಲ್ಪ ದ್ರಾಕ್ಷಿನ ಹಾಕ್ಕೊಂಡೆ, ಅದನ್ನು ಕೂಡ ನಾವು ಫ್ರೈ ಮಾಡ್ಕೋಬೇಕು. ದ್ರಾಕ್ಷಿ ಒಂದು ಸ್ವಲ್ಪ ದೊಡ್ಡದಾಗೋವರೆಗೂ ನಾವು ಅದನ್ನು ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಳ್ಳೋಣ. ದ್ರಾಕ್ಷಿ ಉಬ್ಬಿ ಈ ಥರ ಬಂತು, ಇದನ್ನ ಇದನ್ನು ತೆಗೆದುಬಿಡೋಣ. ನಾನಿಲ್ಲಿ ಒಂದು ಮುಚ್ಚಳ ಆಗುವಷ್ಟು ಬನ್ಸಿ ರವೆ, ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ. ಇದನ್ನು ಕೂಡ ನಾವು ಫ್ರೈ ಮಾಡ್ಕೋಬೇಕು ನೀಟಾಗಿ. ಆಲ್ರೆಡಿ ತುಪ್ಪ ಅದರಲ್ಲಿ ಇದ್ದಿದ್ದರಿಂದ ಎಕ್ಸ್ಟ್ರಾ ತುಪ್ಪ ಅಂತೂ ಹಾಕ್ಕೊಳ್ಳಿಲ್ಲ ನಾನು. ಬೇಕು ಅಂದರೆ ಕೊನೆಗೆ ಹಾಕ್ಕೋಬೋದು. ಇವಾಗ ನಾವು ಇದರಲ್ಲಿ ಹುರ್ಕೊಳ್ಳೋಣ. ಇದನ್ನು ತುಪ್ಪದಲ್ಲಿ ನೀಟಾಗಿ ಹುರ್ಕೊಂಡ್ರಾಯಿತು. ಒಂದು ಸ್ವಲ್ಪ ಲೈಟಾಗಿ ಹುರ್ಕೋಬೇಕು, ಆವಾಗ ಚೆನ್ನಾಗಿ ಖೀರ್ ಚೆನ್ನಾಗಾಗುತ್ತೆ. ಇದು ಬರೀ ರವೆ ಖೀರಲ್ಲ, ನೀವು ಎಂಡ್ವರೆಗೂ ನೋಡಿದರೆ ವೀಡಿಯೋ ಗೊತ್ತಾಗತ್ತೆ ಯಾವ ಖೀರ್ ಅಂತ ಹೇಳಿ. ಸ್ಪೆಷಲಾಗಿ ಒಂದು ಟ್ವಿಸ್ಟ್ ಆ್ಯಂಡ್ ಟರ್ನ್ ಕೊಟ್ಟಿದ್ದೀನಿ ಇದಕ್ಕೆ. ಇದೀಗ ಮರಳು ಮರಳಾಗಿದೆ. ನಾವು ಇದನ್ನು ಗ್ಯಾಸ್ ಆಫ್ ಮಾಡ್ಬೋದು. ನೆಕ್ಸ್ಟ್ ಮುಂದಿನ ಪ್ರೋಸೆಸ್ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಇದು ಒಂಥರ ಮರಳು ಮರಳಾಗಬೇಕು, ಅಷ್ಟರ ತನಕ ನಾವು ಇದನ್ನು ಇದು ಮಾಡ್ಕೋಬೇಕು. ಸದ್ಯಕ್ಕೆ ನಾನು ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ.
ನಾನಿವಾಗ ಆ್ಯಪಲ್ನ ಸಿಪ್ಪೆ ತೆಗೆದು ಕಟ್ ಮಾಡ್ಕೊತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಯೂಶ್ವಲಿ ಸಿಪ್ಪೆ ಅಷ್ಟೊಂದು ಹೆಲ್ದಿ ಅಲ್ಲ ಅಂತ ಹೇಳ್ಬಿಟ್ಟು, ಅಥವಾ ಪಾಯಸಕ್ಕೆ ಹಾಕ್ಬೇಕಾದ್ರೆ ಸಿಪ್ಪೆ ಇಲ್ಲದೆ ಇದ್ರೇ ಇದು. ಈ ಫ್ರೂಟ್ ಸಲಾಡಿಗೆಲ್ಲ ಹಾಕುವಾಗ ವಿತ್ ಸಿಪ್ಪೆ ವ್ಯಾಕ್ಸ್ ಒಂದು ತೆಗೆದ್ಬಿಟ್ಟು ಹಾಕ್ತಾರೆ. ಸೊ ಇಷ್ಟು ಇಷ್ಟು ಚಿಕ್ಕದಾಗಿ ಇದನ್ನು ಕಟ್ ಮಾಡ್ಕೋಬೇಕು. ಅರ್ಧ ಅಥವಾ ಸಣ್ಣ ಆ್ಯಪಲ್ನ ಒಂದು.
ಇಷ್ಟು ಫ್ರೈ ಆದಮೇಲೆ ಇದಕ್ಕೆ ಆ್ಯಪಲ್ ಕಟ್ ಮಾಡಿದ್ದನ್ನು ಹಾಕ್ಕೊಂಡೆ. ಆ್ಯಪಲ್ ಹಾಕ್ಕೊಳ್ಬೋದು, ಕಟ್ ಮಾಡಿ ಹಾಕ್ಕೊಳ್ಬೋದು, ಇಲ್ಲ ಗ್ರೇಟ್ ಮಾಡಿ ಅಂದರೆ ತುರಿದು ಹಾಕ್ಕೊಳ್ಬೋದು. ನಾನೊಂದು ಸಣ್ಣ ಆ್ಯಪಲನ್ನು ಕಟ್ ಮಾಡಿ ಹಾಕ್ಕೊಂಡೆ. ಬೇಕು ಅಂದರೆ ನೀವು ದೊಡ್ಡ ಆ್ಯಪಲ್ನ ಕಟ್ ಮಾಡಿ ಕೂಡ ಜಾಸ್ತಿ ಹಾಕ್ಕೊಳ್ಬೋದು. ಸೊ ಅಷ್ಟಾದಮೇಲೆ, because apple ಬೇಗ ಬೆಂದು ಹೋಗುತ್ತೆ, ಹಾಗಾಗಿ ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದು. ಅಂದರೆ ಸ್ವಲ್ಪ ಹುರಿದಾದ್ಮೇಲೆ ನಾನು ರವೆನ ಸ್ವಲ್ಪ ಹುರಿದಾದ್ಮೇಲೆ ಹಾಕ್ಕೊಂಡೆ. ಇಷ್ಟು. ಇವಾಗ ನಾವು ಇದಕ್ಕೆ ಹಾಲು ಹಾಕ್ಕೊಳ್ಬೇಕು.
ಈಗ ನಾನು ಇದಕ್ಕೆ ಒಂದು ಕಪ್ ಹಾಲು ಹಾಕ್ಕೊಂಡಿದ್ದೀನಿ. ಫಸ್ಟ್ ನಾವು ರವಾನ ಬೇಯಿಸ್ಕೋಬೇಕು, ರವೆ ಮತ್ತು ಆ್ಯಪಲ್ನ ಈ ಥರ ಮಿಕ್ಸ್ ಮಾಡ್ಕೋಬೇಕು ಫಸ್ಟಿಗೆ. ಇವಾಗ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಅದು ಬೇಯಬೇಕು. ಇವಾಗ ಇದು ಏನಂದರೆ ಕುದೀತಾ ಇದೆ, ಸಣ್ಣಗೆ ಕುದಿ ಬರ್ತಾ ಇದೆ. ಸಣ್ಣ ಉರಿಯಲ್ಲಿ ಕುದಿಬೇಕಿದು. ಇದಕ್ಕೆ ನೀವು ತುರಿದಾದರೂ ಹಾಕ್ಕೊಳ್ಬೋದು ಆ್ಯಪಲ್ನ, ಪೀಸಸ್ ಆದರೂ ಹಾಕ್ಕೊಳ್ಳಿ. ಪೀಸಸ್ ಹಾಕ್ಕೊಂಡ್ರೆ ಸ್ವಲ್ಪ ಬಾಯಿಗೆ ಸಿಗುತ್ತೆ, ತುರಿದು ಹಾಕಿದರೆ ಬೇಗ ಕರಗೋಗುತ್ತೆ. ಹಾಗಾಗಿ ನಾನು ಸಣ್ಣ ಪುಟ್ಟ ಪುಟ್ಟ ಪೀಸ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಈಗ ಮತ್ತೆ ಸ್ವಲ್ಪ ನಾನೊಂದು ಅರ್ಧ ಕಪ್ ಆಗುವಷ್ಟು ನಾನು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ರವೆ ಆಗಿರೋದ್ರಿಂದ ರವೆ ಬೇಗನೆ ನೀರು ಅಥವಾ ಹಾಲನ್ನು ಬೇಗನೆ ಹೀರ್ಕೊಳ್ಳುತ್ತೆ. ಸೊ ಹುರಿದಿದ್ದೀವಿ, ಒಂದು ಸ್ವಲ್ಪ ಬೇಗನೆ ಗಟ್ಟಿ ಆಗುತ್ತೆ ಕೂಡ ಈ ಖೀರು. ಯಾಕಂತ ಹೇಳಿದರೆ ರವೆ ನಾವು ಬೇಗನೆ ಅದು ಲಿಕ್ವಿಡನ್ನು ಹೀರ್ಕೊಳ್ಳುತ್ತೆ. ಹಾಗೆ ಅದು ಚೆನ್ನಾಗಿ ಬೇಯಬೇಕಲ್ವ, ಹಾಗಾಗಿ ನಾನಿವಾಗ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಮಗೆ ಸ್ವೀಟ್ಗೆ ಎಷ್ಟು ಬೇಕು ಅಷ್ಟು ಸಕ್ಕರೆ ಕೂಡ ಹಾಕ್ಕೋಬೇಕು. ಆದರೆ ಅದಕ್ಕೂ ಮೊದಲು ನಮಗೆ ರವೆ ಚೆನ್ನಾಗಿ ಬೇಯಬೇಕು. ಈಗ ಯಾವುದೇ ಖೀರು ಮಾಡಬೇಕಾದ್ರೆ ಫಸ್ಟಿಗೆ ನಾವು ಅದನ್ನು ಚೆನ್ನಾಗಿ ಖೀರಾಗಲಿ ಸ್ವೀಟ್ ಆಗಲಿ ಮಾಡಬೇಕಾದ್ರೆ ಫಸ್ಟಿಗೆ ರವೆ ಕ್ಷೀರ ಮಾಡ್ತಿದ್ರು ಕೂಡ ಅಷ್ಟೇ, ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಯಿಸೋ ಮೊದಲೇ ನಾವು ಸಕ್ಕರೆ ಹಾಕ್ಕೊಂಡು ಆಮೇಲೆ ಅದು ಬೇಯೋದಿಲ್ಲ. ಇನ್ನೂ ಸ್ವಲ್ಪ ಹಾಲು ಹಾಕ್ಕೊಂಡೆ ನಾನು ಇಲ್ಲಿ. ಇನ್ನು ಸ್ವಲ್ಪ ಹಾಲು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇದು ಬೆಂದಿದೆ ಅಂತ ನಮಗೆ ಇದಾಗುವಾಗ ನಾವು ಅದಕ್ಕೆ ಒಂದು ನಮ್ಮ ಸಿಹಿಗೆ ಅನುಗುಣವಾಗಿ ನಾವು ಅದಕ್ಕೆ ಶಕ್ ಸಕ್ಕರೆನ ಹಾಕ್ಕೋಬೇಕು. ಸಕ್ಕರೆ ಹಾಕ್ಕೊಂಡ್ಮೇಲೆ ಬೇಯೋದಿಲ್ಲ, ಅದಕ್ಕೋಸ್ಕರ ಮೊದಲೇ ನಾವು ಇದನ್ನು ಬೇಯಿಸ್ಕೋಬೇಕು. ಒಂದು ತಟ್ಟೆ ರವೆಗೆ ನಾನಿಲ್ಲಿ ಮತ್ತೊಂದು ಆ್ಯಪಲ್ಲಿಗೆ ನಾನಿಲ್ಲಿ ಇಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಟ್ಲಾಗುವಷ್ಟು ಈ ಇದರಲ್ಲಿ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇನ್ನು ತಿರುವ್ಕೋಬೇಕು ನಾವು. ಇದೀಗ ಬೆಂದಿದಲ್ವ, ಈಗ ಸಕ್ಕರೆ ಕರಗಿ ನೀರಾಗಬೇಕು. ಇದ್ರ ಜೊತೆ ಹೊಂದ್ಕೋಬೇಕು, ರವೆ ಮತ್ತು ಆ್ಯಪಲ್ ಜೊತೆ ಹೊಂದ್ಕೋಬೇಕು. ತುಂಬ ಸ್ವೀಟ್ ಬೇಕು ಅಂತ ಹೇಳಿದರೆ ಇನ್ನೂ ಜಾಸ್ತಿ ಹಾಕ್ಕೊಳ್ಬೋದು ನೀವು. ನಾನು ಇಷ್ಟೇ ಹಾಕ್ಕೊಂಡಿದ್ದೀನಿ, ಸಾಕಾಗತ್ತೆ ಅಂತ ಅಂದ್ಕೊಂಡು ಇಷ್ಟೇ ಹಾಕ್ಕೊಂಡಿದ್ದೀನಿ ಒಂದು ಬಟ್ಲು. ಇದು ಸ್ವಲ್ಪ ದೊಡ್ಡ ಸಕ್ಕರೆ ಆಗಿರೋದ್ರಿಂದ ನಾನು ಅಂದಾಜಿಗೆ ಇಷ್ಟು ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಬೋದು. ಬೆಲ್ಲ ಬೇಕು ಅಂದರೆ ಬೆಲ್ಲನೂ ಯೂಸ್ ಮಾಡ್ಬೋದು. ಬಟ್ ಫಾರ್ ನಾವು ನಾನು ಸಕ್ಕರೆ ಯೂಸ್ ಮಾಡಿದ್ದೀನಿ ಇಲ್ಲಿ.
ಸಕ್ಕರೆ ಕರಗಿ ಎಲ್ಲ ಹೊಂದ್ಕೊಂಡ್ಮೇಲೆ ಏಲಕ್ಕಿ ಪುಡಿ ಹಾಗೆ ತುಪ್ಪದಲ್ಲಿ ಹುರಿದ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇಷ್ಟು ಮಾಡಿದರೆ ಆ್ಯಪಲ್ ravakheer ರೆಡಿ ಆಗುತ್ತೆ. ತೆಂಗಿನ ಹಾಲಲ್ಲಿ ಮಾಡೋರು ತೆಂಗಿನ ಹಾಲಲ್ಲಿ ಕೂಡ ಮಾಡ್ಬೋದು. ನನಗೊಂದು ಕಾಂಪಿಟೇಷನ್ ಇತ್ತು, ಅದಕ್ಕೋಸ್ಕರ ನಾನು ಈ ಇದನ್ನು ನಾನು ಪ್ರಿಪೇರ್ ಮಾಡಿದ್ದೆ. ಹಾಗಾಗಿ ಪ್ಲೇಟಿಂಗ್ ಕೂಡ ಜುಮ್ ಅಂತ ತುಂಬ ಚೆನ್ನಾಗಿ ಮಾಡಿದ್ದೀನಿ ಈ ಥರ. ಅಂದರೆ ತುಂಬ ಚೆನ್ನಾಗಿ ಅಂತ ನನ್ನ ಮಟ್ಟಿಗೆ ಹೇಳಿದ್ದು ನಾನು. ಹಾಗೆ ಒಂದು ಪಾರ್ಸೆಲ್ನ ಓಪನ್ ಮಾಡೋದಿತ್ತು. ಈಗ babycarrier bag ಅದು ಒಂದು ಏಳು ತಿಂಗಳೆಲ್ಲ ಆದಮೇಲೆ ಮಕ್ಕಳು ಕೂತ್ಕೊಳ್ಳೋ ಥರ ಆದಮೇಲೆ ಅದು ಅವರನ್ನು ಕ್ಯಾರಿ ಮಾಡ್ಕೊಂಡು ಎತ್ಕೊಂಡಿರೋದಕ್ಕೆ ತುಂಬ ಇದಾಗತ್ತಲ್ಲ. ಸೊ ಬ್ಯಾಕ್ ಫೇಸ್ ಮತ್ತು ಫ್ರಂಟ್ ಫೇಸ್ ಎರಡೂ ಸೈಡ್ ಮಾಡ್ಕೊಂಡು ಹಾಕೊಳ್ಳೋ ಮಕ್ ಮಕ್ಕಳನ್ನ ಎತ್ಕೋಬೋದು. ನೋಡಿ ನಾನು ಹೇಗೆ ಫಿಕ್ಸ್ ಮಾಡ್ತಾ ಇದ್ದೀನಿ ಅಂತೇಳಿ. ಸೊ ಈ ಥರ ಇದನ್ನು ಹಾಕ್ಕೊಳ್ಳೋದು. ಬ್ಯಾಕಿಗೆ ಬೆಲ್ಟ್ ಇದೆ, ಟೈಟ್ ಮಾಡ್ಕೋಬೋದು ನೋಡಿ ಈ ಥರ. ಈ ಥರ ಹಾಕ್ಕೊಂಡ್ಮೇಲೆ ಮತ್ತೆ ಅದಕ್ಕೆ ಬೆಲ್ಟ್ ಕೂಡ ಹಾಕ್ಕೊಳ್ಬೇಕು. ಅದಕ್ಕೆ ಬೆಲ್ಟ್ ಹಾಕ್ಕೊಂಡ್ಮೇಲೆ ಆ ಬಕ್ಕಲ್ ಇದೆಯಲ್ಲ, ಬಕ್ಕಲ್ ಕೂಡ ಹಾಕ್ಕೋಬೇಕು. ಯಾಕಂದರೆ ತುಂಬ ಗಟ್ಟಿಯಾಗಿ ನಿಲ್ಲಬೇಕಲ್ವ ಮಕ್ಕಳನ್ನ ಎತ್ಕೊಂಡು ಎತ್ಕೊಂಡು. ಸೊ ಎಲ್ಲಾದರೂ ಹೋದಾಗ ಲಾಂಗ್ ಟೈಮ್ ನಾವು ಯಾವುದಾದ್ರೂ ಪ್ರೋಗ್ರಾಮಿಗೆ ಹೋದಾಗ ಅಲ್ಲಿ ಇದನ್ನು ಯೂಸ್ ಮಾಡ್ಬೋದು ನೋಡಿ ಈ ಥರ. ಇಲ್ಲಿ ಅಲ್ಲಿ ಮಕ್ಕಳನ್ನು ಕಾಲೆರಡು ಅಲ್ಲಿ ಹಾಕೋದು, ಅಲ್ಲಿ ಹಾಕ್ಕೊಳ್ಳೋದು, ಹಾಗೆ ಕೈಯನ್ನು ಅಲ್ಲಿ ಮೇಲ್ಗಡೆಯಿಂದ ಇದು ಮಾಡೋದು, ಆ ಥರ ಟೈಟ್ ಮಾಡ್ಕೋಬೇಕು ಹ್ಯಾಂಡನ್ನು. ಸೊ ಇದು ನಮಗೆ ಕ್ಯಾರಿ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ ಮಕ್ ಮಕ್ಕಳನ್ನು. ಎಲ್ಲಾದರೂ ಟ್ರಿಪ್ ಹೋದಾಗ ಅಥವಾ ಯಾವುದಾದ್ರೂ ಫಂಕ್ಷನ್ಗೆ ಹೋದಾಗ ತುಂಬ ಹೊತ್ತು ಎತ್ಕೊಂಡಿರೋದಕ್ಕೆ ಈಸಿ, ಕಷ್ಟ ಆಗೋದಕ್ಕೆ ಇದು ಈಸಿ ಆಗುತ್ತೆ. ಇಲ್ಲಿ ಕೂತ್ಕೊಳ್ಳಿಸ್ಬೇಕು, ಅಲ್ಲಿ ಫ್ರಂಟ್ ಫೇಸ್ ಅಥವಾ ಬ್ಯಾಕ್ ಫೇಸ್ ಮಾಡ್ಕೊಳ್ಬೋದು. ಅಲ್ಲಿ ಕೂತ್ಕೊಳಿಸಿ ಕಾಲೆರಡು ಸೈಡಿಗೆ ಬರುತ್ತೆ, ಕೈನು ಹಾಗೆ ನಮ್ಮನೆ ಈ ಥರ ಹಿಡ್ಕೊಳ್ತಾರೆ ಅವರು. ಆ ಥರ ಇದು ಪ್ರಿಪೇರ್ ಆಗಿದೆ. ಈ ಬ್ಯಾಗ್ ಒಂದು ಪರ್ಚೇಸ್ ಮಾಡಿದ್ವಿ ನಾವು.
ಈಗ ಮೊಸರು ಮಾಡೋದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮೊಸರು ಮಾಡೋದು ಹೇಗೆ, ಮಜ್ಜಿಗೆ ಮಾಡೋದು ಹೇಗೆ, ಮೊಸರನ್ನು ಮಜ್ಜಿಗೆ ಮಾಡಿ ಅದರಿಂದ ಬೆಣ್ಣೆ ತೆಗೆದು ಆ ಬೆಣ್ಣೆಯನ್ನು ತುಪ್ಪ ಮಾಡೋದು ಹೇಗೆ ಅಂತ ಕಂಪ್ಲೀಟ್ ಪ್ರೊಸೆಸ್ ತೋರಿಸ್ತೇನೆ. ಈಗ ನಾವು ಒಂದು ಪಾತ್ರೆಗೆ ಸ್ವಲ್ಪ ಕಾಯಿಸಿ ಆರಿಸಿದ ಹಾಲನ್ನು ಹಾಕ್ಕೊಳ್ಬೇಕು. ಯಾವತ್ತು ಹಾಲು ತಣ್ಣಗಿರಬೇಕು, ಬಿಸಿ ಹಾಲಿಗೆ ಯಾವತ್ತೂ ಹೆಪ್ಪಾಕಬಾರ್ದು. ಹಾಗೆ ಹಾಕಿದ್ರೇ ಮಜ್ಜಿಗೆ ಸ್ಮೆಲ್ ಬರುವಂಥದ್ದು. ಬಿಸಿ ಹಾಲಿಗೆ ಹೆಪ್ಪು ಹಾಕುವುದು ಕ್ರಮ ಇಲ್ಲ. ಸೊ ಈಗ ನಾನು ಕಾಯಿಸಿ ಆರಿಸಿದ ಹಾಲಂದರೆ ತಣ್ಣಗಾದ ಹಾಲನ್ನು ಇಲ್ಲಿ ಪಾತ್ರೆಗೆ ಹಾಕಿಕೊಂಡಿದ್ದೇನೆ. ಇದಕ್ಕೆ ನಾವು ಸ್ವಲ್ಪ ಮಜ್ಜಿಗೆ ಹಾಕ್ಕೊಳ್ಬೇಕು ಇವಾಗ, ಅಂದರೆ ಹೆಪ್ಪು ಹಾಕ್ಕೊಳ್ಬೇಕು. ಇದು ತಣ್ಣಗಿರಬೇಕು, ತುಂಬ ಬಿಸಿ ಹಾಲಿಗೆ ಇದು ಮಾಡಿದರೆ ಸ್ಮೆಲ್ ಬರ್ತದೆ. ಹಾಗಾಗಿ ಅದು ವೆದರ್ ನೋಡ್ಕೊಂಡು, ತುಂಬ ಚಳಿಗಾಲ ಆದರೆ ಸ್ವಲ್ಪ ಹೆಪ್ಪು ಹಾಕಿದರೆ ಮಜ್ಜಿಗೆ ಆಗೋದಿಲ್ಲ. ಯಾಕಂತ ಹೇಳಿದರೆ ಬೆಂಗಳೂರು ವೆದರಲ್ಲಿ ಸ್ವಲ್ಪ ಚಳಿ ಇರ್ತದೆ, ಕೆಲವೊಮ್ಮೆ ಆಗೋದಿಲ್ಲ. ನಾವು ಮತ್ತೆ ಎಷ್ಟು ಗಂಟೆಗೆ ಹಾಕ್ತೀವಿ ಅಂತ ನಾನು ಸಾಧಾರಣವಾಗಿ ಎಂಟು ಗಂಟೆಗೆ ರಾತ್ರಿ ಎಲ್ಲ ಹಾಕ್ತೀನಿ. ಸೊ ಮರುದಿನ ಬೆಳಗ್ಗೆ ಮೊಸರಾಗಿರ್ತದೆ. ಸೊ ಇಷ್ಟು ಹಾಕ್ಕೊಂಡೆ ನಾನು, ಇಷ್ಟು ಹಾಕ್ಕೊಂಡ್ರೆ ಸಾಕಾಗ್ತದೆ. ಇಷ್ಟು ಹಾಕ್ಕೊಂಡು ಒಂದು ಸತಿ ಸಟ್ಟುಗದಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಇಟ್ಟರೆ ಮರನೇ ದಿನ ಮೊಸರಾಗ್ತದೆ. ನಾನು ನಿಮಗೆ ನಾಳೆ ಮೊಸರಾದ ಮೇಲೆ ನಿಮಗೆ ನಾನು ಇದನ್ನು ನಿಮಗೆ ತೋರಿಸ್ತೇನೆ. ಮತ್ತು ಅದನ್ನು ಹಾಕಿ ಕಡ್ದು ಅದರಿಂದ ಬೆಣ್ಣೆ ತೆಗೆಯೋದು ಕೂಡ ತೋರಿಸ್ತೇನೆ.
ಸೊ ದಪ್ಪಕ್ಕೆನೆ ಬರಿತ ಮೊಸರು ರೆಡಿಯಾಗಿದೆ ನೋಡಿ. ದಪ್ಪ ಗಟ್ಟಿ ಮೊಸರು ರೆಡಿಯಾಗಿದೆ. ಈ ಗಟ್ಟಿ ಮೊಸರನ್ನು ಈಗ ಮಜ್ಜಿಗೆ ಮಾಡಿ ಬೆಣ್ಣೆ ತೆಗೆಯೋದು ಹೇಗೆ ಅಂತ ನಾನು ನಿಮ್ಗೆ ಹೇಳ್ತೇನೆ. ಇದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೋಬೇಕು, ಇಲ್ಲಾಂದರೆ ಮತನ ಇದ್ದರೆ ಮತನ ಕರೆಂಟಿದ್ದು ಬರುತ್ತೆ, ಕೈಯಲ್ಲಿ ಮಾಡೋದು ಹಳೆ ಕಾಲದಲ್ಲಿರೋದು ಬರುತ್ತೆ. ಸ್ವಲ್ಪ ಹೀಗೆ ಒಂದು ಎರಡು ರೌಂಡ್ ಹಾಕ್ಕೊಂಡು, ಒಂದು ನಾಲ್ಕೈದು ರೌಂಡ್ ಹಾಕ್ಕೊಂಡು ಈ ಥರ ಕೈಯಲ್ಲಿ ತಿರುಗಿಸ್ಕೋಬೇಕು. ಆವಾಗ ಬೆಣ್ಣೆ ಬರುತ್ತೆ. ನಿಮಗೆ ಸೈಡಲ್ಲಿ ಕಾಣ್ತಾ ಇರ್ಬೋದು ನೋಡಿ. ನೋಡಿ ಬೆಣ್ಣೆ ಬಂತು ಇವಾಗ, ಮಜ್ಜಿಗೆನೂ ಆಯಿತು. ಸೊ ಮೊಸರಿಂದ ಬೆಣ್ಣೆ ಮತ್ತು ಮಜ್ಜಿಗೆ ಸಪ್ರೇಟ್ ಆಯಿತು. ಇವಾಗ ಮೊಸರಿದ್ದದ್ದು ಮಜ್ಜಿಗೆ ಮತ್ತು ಬೆಣ್ಣೆ ಆಯಿತು. ಸೊ ಈ ಬೆಣ್ಣೆನ ನಾವೀಗ ಕೈಯಲ್ಲಿ ತೆಗೆದು ನೀರಲ್ಲಿ ಹಾಕೋಬೇಕು. ತುಂಬ ಜನ ಇರುವಲ್ಲಿ, ತುಂಬ ಮಜ್ಜಿಗೆ ಇರುವಲ್ಲಿ ಮಜ್ಜಿಗೆಯಲ್ಲೇ ಬೆಣ್ಣೆನ ಇಟ್ಕೋತಾರೆ, ಇಲ್ಲಾಂದರೆ ನೀರಲ್ಲಿ ಹಾಕ್ಬಿಟ್ಟು ಅದನ್ನು ಪ್ರತಿದಿನ ನೀರು ಚೇಂಜ್ ಮಾಡ್ಕೋಬೇಕು. ಇವಾಗ ಮಜ್ಜಿಗೆನ ನಾನು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ.
ಸೊ ಪ್ರತಿದಿನ ನೀರು ಚೇಂಜ್ ಮಾಡಬೇಕು, ಇಲ್ಲಾಂದರೆ ಬೆಣ್ಣೆ ಸ್ಮೆಲ್ ಬರುತ್ತೆ. ಈಗ ಈ ಬೆಣ್ಣೆಯಿಂದ ತುಪ್ಪ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಬೆಣ್ಣೆನ ಒಂದು ಬಾಣಲೆಗೆ ಹಾಕ್ಕೊಂಡು ಏಳು ಸತಿ ತೊಳಿಬೇಕು. ಯೂಶ್ವಲಿ ಏಳು ಸತಿ ಅಂತ ಹೇಳ್ತಾರೆ, ಯಾಕಂದರೆ ಅದರಲ್ಲಿರುವ ಮಜ್ಜಿಗೆ ಅಂಶ ಹೋಗಬೇಕು. ಯಾಕಂದರೆ ಇವಾಗ ನೀರು ಇನ್ನೂ ಬೆಳ್ಳಗೆ ಇದೆ, ಅಂದರೆ ಇನ್ನೂ ಮಜ್ಜಿಗೆ ಅಂಶ ಅದರಲ್ಲಿ ಹಾಗೇ ಇದೆ. ಸೊ ಏಳರಿಂದ ಎಂಟು ಸತಿ ತೊಳೆದಾಗ ಮಜ್ಜಿಗೆ ಅಂಶ ಹೋಗುತ್ತೆ ಅಂತ ಒಂದು ಮೊದಲಿಂದನೂ ಹೇಳ್ಕೊಂಡು ಬಂದಿರೋವಂಥದ್ದು. ಸೊ ಏಳೆಂಟು ಸತಿ ಅದಕ್ಕಿಂತ ಜಾಸ್ತಿನೂ ತೊಳಿಬೋದು, ಹೋಗಿಲ್ಲ ಅಂತ ಹೇಳಿದರೆ ಏಳು ಸತಿ ಅಂತ ಯೂಶ್ವಲಿ ಹೇಳ್ತಾರೆ. ಸೊ ಇದು ನೋಡಿ, ಇನ್ನೂ ಅದು ಬಿಳಿ ಬಿಳಿ ಇದೆ ತೊಳಿತಾ ಇದ್ದಾಗ, ಅಂದರೆ ಇನ್ನೂ ಮಜ್ಜಿಗೆ ಅಂಶ ಹಾಗೇ ಇದೆ. ಸೊ ಇವಾಗ ನೋಡಿ ಈ ಥರ ಕೈಯಲ್ಲಿ ತೊಳಿಬೋದು. ಪಕ್ಕದಲ್ಲಿ ಬಿಸಿನೀರಿಟ್ಟು ಬಿಸಿನೀರಿಗೆ ಕೈ ಹಿಂಗೆ ಮುಳುಗಿಸ್ಕೊಂಡು, ಯಾಕಂತ ಇಲ್ಲಾಂದರೆ ಬೆಣ್ಣೆ ಕೈಗೆ ಅಂಟ್ಕೊಳ್ಳುತ್ತೆ. ಇಲ್ಲ ಅಂದರೆ ಸಟ್ಟುಗದಲ್ಲಿ ಕೂಡ ಅದನ್ನು ತೊಳ್ಕೊಬೋದು. ಬೇರೆ ಬೇರೆ ವಿಧಾನದಲ್ಲಿ ತೊಳಿತಾರೆ ಕೆಲವೊಬ್ಬರು. ಹಾಗೆ ನಾನು ನನ್ನ ಅಮ್ಮ ಯಾವ ಥರ ಮಾಡ್ತಾರೆ ಅದೇ ಥರ ಅದೇ ಪ್ರೊಸೀಜರ್ನ ಫಾಲೋ ಮಾಡ್ತೀನಿ. ಚೆನ್ನಾಗಿ ತೊಳಿಬೇಕು, ಇಲ್ಲಾಂದರೆ ತುಪ್ಪದ ಸ್ಮೆಲ್ ಚೆನ್ನಾಗಿ ಬರಲ್ಲ, ಹಾಗೆ ತುಂಬ ದಿನಕ್ಕೆ ಇಟ್ಕೊಳ್ಳೋಕ್ಕಾಗಲ್ಲ ತುಪ್ಪ. ಹಾಗಾಗಿ ತುಂಬ ಚೆನ್ನಾಗಿ ತೊಳಿಬೇಕು. ಇನ್ನು ತುಪ್ಪ ಕಾಯಿಸುವಾಗ ಅದಕ್ಕೆ ತುಳಸಿ ಎಲೆ ಅಥವಾ ವೀಳ್ಯದೆಲೆ ಎಲ್ಲ ಹಾಕ್ಕೊಳ್ಬೋದು, ಚೆನ್ನಾಗಿ ಅರೋಮ ಬರುತ್ತೆ. ಹಾಗೆ ತುಂಬ ದಿನ ಅದನ್ನು ಏನು ಸ್ಟೋರ್ ಮಾಡೋಕ್ಕಾಗತ್ತೆ ಅಂತ ಹೇಳಿಬಿಟ್ಟು ಅದಕ್ಕೆ ತುಳಸಿ ಎಲೆ ಹಾಕ್ತಾರೆ, ವೀಳ್ಯದೆಲೆ ಹಾಕ್ತಾರೆ, ಇದೆರಡು. ನನ್ನ ಅಮ್ಮ ಹೆಚ್ಚಾಗಿ ವೀಳ್ಯದೆಲೆ ಹಾಕ್ತಾಯಿದ್ರು. ಸೊ ನನಗೆ ವೀಳ್ಯದೆಲೆ ಇಲ್ಲ, ತುಳಸಿ ಮಧ್ಯಾಹ್ನ ಹನ್ನೆರಡು ಗಂಟೆ ಮೇಲೆ ಕೊಯ್ಬಾರ್ದು, ನಾನು ಸಂಜೆ ಆಗಿತ್ತು ಕಾಯಿಸುವಾಗ, ಹಾಗಾಗಿ ನಾನೇನು ಹಾಕ್ಕೊಡ್ಲಿಲ್ಲ. ಸೊ ಇವಾಗ ತುಪ್ಪನ ನಾನು ತೊಳೆದೆಲ್ಲ ಆದಮೇಲೆ, ಇದು ಬೆಣ್ಣೆನ ತೊಳೆದೆಲ್ಲ ಆದಮೇಲೆ ನಾನು ಇದನ್ನು ಕಾಯೋಕ್ಕೆ, ತುಪ್ಪ ಆಗೋಕ್ಕೆ ಅಂತ ಇಟ್ಬಿಟ್ಟೆ. ನೋಡಿ ತುಪ್ಪ ಆಗ್ತಾ ಇರೋದು, ಬೆಣ್ಣೆ ಕರಗ್ತಾ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇನ್ನೊಂದು ವಿಷಯ ಅಂತ ಹೇಳಿದರೆ, ಬೆಣ್ಣೆ ಕಾಯಿಸುವಾಗ ಅಂದರೆ ತುಪ್ಪ ಮಾಡುವಾಗ ತುಂಬ ಸಣ್ಣ ಉರಿಯಲ್ಲಿ ಸಿಮ್ಮಲ್ಲಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದಿಲ್ಲ ಅಂದರೆ ಅಡಿ ಕರಟಿ ಹೋಗುತ್ತೆ, ಅಂದರೆ ತಳ ಕರಟಿ ಹೋಗುತ್ತೆ. ಹಾಗಾಗಿ ತುಂಬ ಸಿಮ್ಮಲ್ಲಿ ಇಟ್ಕೊಂಡು, ಅಂದರೆ ಮಿನಿಮಮ್ ಇದರಲ್ಲಿ ಉರಿಯಲ್ಲಿ ಇಟ್ಕೊಂಡು ಇದು ಮಾಡ್ಕೋಬೇಕು. ಸಣ್ಣ ಉರಿಯಲ್ಲಿ ತುಪ್ಪ ಕಾಯಿಸಿದ್ರೇ ಚೆನ್ನಾಗಿ ಬರೋದು. ತುಪ್ಪ ಆಯಿತು ಅಂತ ಗೊತ್ತಾಗೋಕ್ಕೆ ತಳ ಒಂದು ಸ್ವಲ್ಪ ಕಂದು ಬಣ್ಣಕ್ಕೆ ಟರ್ನ್ ಆಗ್ತಿದೆ ನೋಡಿ. ತಳ ನೋಡಿ ಆಲ್ಮೋಸ್ಟ್ ಒಂದು ಸೈಡೆಲ್ಲ ಕಂದು ಬಣ್ಣ ಥರ ಬಂದಿದೆ ಅಲ್ವಾ. ಹಾಗಾಗಿ ಮತ್ತು ಕುದಿಯೋದು ನಿಲ್ಲಬೇಕು. ತುಪ್ಪ ಕುದೀತಾ ಇರುತ್ತಲ್ವ, ಆ ಕುದಿಯೋ ಸೌಂಡ್ ನಿಲ್ಲಬೇಕು. ಸೌಂಡ್ ನಿಂತಾಗ ತುಪ್ಪ ಆಯಿತು ಅಂತ ನಾವು ಹೇಳ್ಬೋದು. ಅದೊಂದು ತುಪ್ಪ ಆಯಿತು ಅಂತ ಇದು ಸೂಚನೆ. ಅದಾದಮೇಲೆ ನಾವು ಅದನ್ನು ಹೀಗೆ ಸೋಸ್ಕೊಳ್ಬೇಕು. ಯಾಕಂದರೆ ತಳದಲ್ಲಿ ಕರಿಗಳೇ ಈ ಥರ ಇರುತ್ತಲ್ವ, ಅದಕ್ಕೋಸ್ಕರ ಅದನ್ನು ಸೋಸಿ ಗ್ಲಾಸ್ ಜಾರಲ್ಲಿ ಸ್ಟೋರ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇರೋದ್ರಲ್ಲಿ ಸ್ಟೋರ್ ಮಾಡೋದು ಇದ್ದರೆ ಗ್ಲಾಸ್ ಜಾರಲ್ಲಿ ಸ್ಟೋರ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ತುಪ್ಪ ರೆಡಿ ಆಯಿತು ಇವಾಗ. ಸೊ ಹಾಲಿನಿಂದ ಹಿಡ್ಕೊಂಡು ನಾನು ತುಪ್ಪದವರೆಗೆ ಯಾವ ಥರ ಮಾಡೋದು ಅಂತ ನಿಮಗೆ ಇಲ್ಲಿ ತೋರಿಸಿದ್ದೇನೆ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ನಾನು ನಿಮ್ಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್.